ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಕನ್ನಡ ಸೀಸನ್ 11 ಮುಗಿದು 6 ತಿಂಗಳೇ ಆಗೋಯ್ತು. ಆದರೂ ಅದರ ಕ್ರೇಜ್ ಇನ್ನೂ ಕಮ್ಮಿ ಆಗಿಲ್ಲ. ಇವತ್ತಿಗೂ ಬಿಗ್ ಬಾಸ್ ಸ್ಪರ್ಧಿಗಳ ಹವಾ ಇಳಿದಿಲ್ಲ. ಈಗಲೂ ಕೂಡ ಬಿಗ್ ಬಾಸ್ ಸ್ಪರ್ಧಿಗಳು ಸಖತ್ ಟ್ರೆಂಡಿಂಗ್ನಲ್ಲಿದ್ದಾರೆ. ಎತ್ತ ನೋಡಿದ್ರು ಬಿಗ್ ಬಾಸ್ ಸ್ಪರ್ಧಿಗಳದ್ದೇ ಸದ್ದು. ಅದರಲ್ಲೂ ಸ್ಪರ್ಧಿಗಳು ಒಬ್ಬೊಬ್ಬರಾಗೆ ಮದುವೆ ಬಗ್ಗೆ ಗುಡ್ ನ್ಯೂಸ್ ನೀಡ್ತಿದ್ದಾರೆ. ಕೆಲ ದಿನಗಳ ಹಿಂದಷ್ಟೇ ರಂಜಿತ್ ತಾವು ಪ್ರೀತಿಸಿದ ಹುಡುಗಿ ಜೊತೆ ಹಸೆಮಣೆ ಏರಿದ್ರು. ಅದರ ಬೆನ್ನಲ್ಲೇ ಚೈತ್ರಾ ಕುಂದಾಪುರ ಕೂಡ ತಮ್ಮ ಬಹುಕಾಲದ ಗೆಳೆಯನ ಜೊತೆ ಮದುವೆಯಾಗಿದ್ರು. ಹೀಗೆ ಒಬ್ಬರಾದ ಮೇಲೆ ಒಬ್ಬರಂತೆ ಹಸೆಮಣೆ ಏರ್ತಾ ಇದ್ದಾರೆ. ಸದ್ಯ ಉಗ್ರಂ ಮಂಜು ಅವರ ಮದುವೆ ಬಗ್ಗೆ ಸಾಕಷ್ಟು ಅಭಿಮಾನಿಗಳಿಗೆ ಚಿಂತೆ ಶುರುವಾದಂತೆ ಕಾಣ್ತಾ ಇದೆ. ಯಾಕಂದ್ರೆ ಉಗ್ರಂ ಮಂಜು ಎಲ್ಲೇ ಹೋಗ್ಲಿ ಕೇಳೋದಂದೆ, ಮಂಜಣ್ಣ ನಿಮ್ ಮದುವೆ ಯಾವಾಗ, ಹುಡುಗಿ ನೋಡಿದ್ರ ಅನ್ನೋದು. ಇತ್ತೀಚೆಗಷ್ಟೇ ಮಂಜು ಬಗ್ಗೆ ಬಿಗ್ ಬಾಸ್ ಗೆಳತಿ ಗೌತಮಿ ಜಾಧವ್ ಬಿಗ್ ಹಿಂಟ್ ಕೊಟ್ಟಿದ್ರು. ಹುಡುಗಿ ಕಮಿಂಗ್ ಸೂನ್ ಅಂತ ವಿಡಿಯೋ ಮಾಡಿ ಹಾಕಿದ್ರು. ಅಲ್ಲಿವರೆಗೂ ಮಂಜು ಮದುವೆ ಆಗ್ತಾರೆ ಅನ್ನೋದು ಗೊತ್ತಿತ್ತು, ಹುಡುಗಿ ನೋಡೋ ಕಾರ್ಯ ಮುಗಿದಿದೆ ಅನ್ನೋದು ಗೊತ್ತಿರಲಿಲ್ಲ. ಗೌತಮಿ ವಿಡಿಯೋ ಹಾಕಿದ್ಮೇಲೆ ಅದು ಪಕ್ಕ ಆಗಿತ್ತು. ಇದೆಲ್ಲ ಆಗಿ ಒಂದು ವಾರ ಆಗ್ತಾ ಬಂತು. ಇದೀಗ ಉಗ್ರಂ ಮಂಜು ತಮ್ಮ ಮದುವೆ ಬಗ್ಗೆ ಮಾತನಾಡಿದ್ದಾರೆ. ಅದರಲ್ಲೂ ಹುಡುಗಿ ಬಗ್ಗೆ ಒಂದಿಷ್ಟು ಇಂಟ್ರೆಸ್ಟಿಂಗ್ ವಿಷಯ ಹಂಚ್ಕೊಂಡಿದ್ದಾರೆ. ಆತ್ಮೀಯರೇ, ಯಾರು ಏನೇ ಹೇಳಿ, ಮಂಜು ಮತ್ತು ಗೌತಮಿ ಗೆಳೆತನದ ಬಗ್ಗೆ ಏನಾದ್ರೂ ಕಮೆಂಟ್ ಮಾಡ್ಲಿ, ಅಂಕಲ್ ಆಂಟಿ ಲವ್ ಅಂತನಾದ್ರೂ ಹೇಳ್ಕೊಳ್ಳಲಿ, ಆದ್ರೆ ಅವರಿಬ್ಬರ ಮಧ್ಯ ಇರೋದು ಪ್ಯೂರ್ ಫ್ರೆಂಡ್ಶಿಪ್ ಅಂತ ಗೌತಮಿ ಮತ್ತು ಮಂಜುಗೆ ಮಾತ್ರ ಗೊತ್ತು. ಹೀಗಾಗಿ ಬಿಗ್ ಬಾಸ್ ಮುಗಿದ ಮೇಲೂ ಅಷ್ಟೊಂದು ಕ್ಲೋಸ್ ಆಗಿರೋದು. ಗೆಳೆತನ ಅಂದ್ರೆ ಬರೀ ಖುಷಿ ಇದ್ದಾಗ ಮಾತ್ರ ಅಲ್ಲ, ದುಃಖ ಇರುವಾಗ್ಲೂ ಜೊತೆಗೆ ನಿಲ್ಲೋದೇ ಗೆಳೆತನ. ಗೆಳೆಯ ಆಗ್ಲಿ ಗೆಳತಿ ಆಗ್ಲಿ ತಪ್ಪು ಮಾಡಿದಾಗ ತಿದ್ದಿ ಬುದ್ಧಿ ಹೇಳೋರು ಬೆಸ್ಟ್ ಫ್ರೆಂಡ್ಸ್. ಈ ಕೆಲಸವನ್ನ ಗೌತಮಿ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಬಿಗ್ ಬಾಸ್ಗೆ ಬರೋದಿಕ್ಕೂ ಮೊದಲು ಇದ್ದ ಮಂಜುಗೂ ಬಿಗ್ ಬಾಸ್ಗೆ ಬರೋದಿಕ್ಕೂ ಇದ್ದ ಮಂಜುಗೂ ಈಗ ಬದಲಾಗಿರೋ ಮಂಜುಗೂ ತುಂಬಾ ವ್ಯತ್ಯಾಸ ಇದೆ. ಯಾಕಂದ್ರೆ ಉಗ್ರಂ ಮಂಜು ಈಗ ಕಂಪ್ಲೀಟ್ ಮೆನ್ ಆಗಿ ಬದಲಾಗಿದ್ದಾರೆ. ಅದಕ್ಕೆ ಕಾರಣ ಗೌತಮಿ. ಎಣ್ಣೆ ಹೊಡೆಯದೇ ಇರೋರು ಯಾರಿದ್ದಾರೆ ಹೇಳಿ? ಆಡೋ ಹುಡುಗರೇ ಹೊಡಿತಾರೆ, ಆದ್ರೆ ಅದಕ್ಕೂ ಒಂದು ಲಿಮಿಟ್ ಇರಬೇಕು. ಆದ್ರೆ ಉಗ್ರಂ ಮಂಜು ಎಣ್ಣೆ ಕುಡಿಯೋದನ್ನ ಬಿಸ್ನೆಸ್ ಮಾಡ್ಕೊಂಡಿದ್ರು. ಆದ್ರೀಗ ಅದಕ್ಕೆಲ್ಲ ಬ್ರೇಕ್ ಬಿದ್ದಿದೆ. ಇದಕ್ಕೆ ಕಾರಣ ಗೌತಮಿ. ನಟಿ ಗೌತಮಿ ಶಕ್ತಿ ದೇವತೆ ವನದುರ್ಗಿಯನ್ನ ತುಂಬಾ ನಂಬ್ತಾರೆ. ಬಿಗ್ ಬಾಸ್ ಮುಗಿದ್ಮೇಲೂ ಮಂಜೂರನ್ನ ಕರ್ಕೊಂಡು ಹೋಗೋದಾಗಿ ಹೇಳಿದ್ರು. ಕೊನೆಗೆ ತಾವು ಹೇಳಿದಂತೆ ಮಂಜು ಅವರ ಇಡೀ ಕುಟುಂಬವನ್ನೇ ಕರ್ಕೊಂಡು ಹೋಗಿದ್ರು. ಅಷ್ಟೇ ಅಲ್ಲ, ಮಂಜು ಬಳಿ ಹರಕೆಯನ್ನು ಕಟ್ಸಿದ್ರು. ಸುಮಾರು ಒಂದು ತಿಂಗಳು ನಾನ್ ವೆಜ್ ಅನ್ನೇ ಮುಟ್ಟಿರ್ಲಿಲ್ಲ. ಹೀಗೆ ಮಂಜು ಬಾಳಲ್ಲಿ ಗೌತಮಿ ಸಿಕ್ಕಾಪಟ್ಟೆ ಬದಲಾವಣೆ ತಂದಿದ್ದಾರೆ. ಒಳ್ಳೆ ಸ್ನೇಹಿತೆಯಾಗಿ ಮಂಜು ಹಿಂದೆ ಸದಾ ನಿಂತಿದ್ದಾರೆ. ಆತ್ಮೀಯರೇ, ಮಂಜುಗೆ ಒಳ್ಳೆ ಗೆಳತಿ ಸಿಕ್ಕಿದ್ದಾರೆ, ಬಾಳ ಸಂಗಾತಿ ಬೇಕಲ್ವಾ, ಹೀಗಾಗಿ ಮದುವೆಗೂ ಸಜ್ಜಾಗಿದ್ದಾರೆ. ಮನೆಯಲ್ಲಿ ಹುಡುಗಿ ಹುಡುಕ್ತಿರೋದೇನೋ ಸತ್ಯ, ಆದ್ರೆ ಸಿನಿಮಾ ಮಂದಿಯವರ ಪಾಡು ಆದರೆ ಸಿನಿಮಾ ಮಂದಿಯವರ ಪಾಡು ಹೇಗಿರುತ್ತೆ ಅನ್ನೋದನ್ನ ಮಂಜು ಹೇಳ್ಕೊಂಡಿದ್ದಾರೆ. ಕಲಾವಿದರಾಗಿ ನಮಗೆ ವರವೋ ಅಥವಾ ಶಾಪವೋ ಗೊತ್ತಿಲ್ಲ. ಪ್ರತಿಯೊಬ್ಬರ ಮನೆಯಲ್ಲಿ ಬಿಗ್ ಬಾಸ್ ಶೋ ನೋಡ್ತಾರೆ. ಆದರೆ ಮನೆ ಬಾಡಿಗೆ ಕೊಡಬೇಕಾದ್ರೆ ಸಿನಿಮಾದವರ ಅಂತ ಯೋಚನೆ ಮಾಡ್ತಾರೆ. ನಮ್ಮದು ತಿಂಗಳಿಗೆ ಇಷ್ಟು ಸಂಭಾವನೆ ಬರುತ್ತೆ ಅನ್ನೋ ಗ್ಯಾರಂಟಿ ಇಲ್ಲ. ಸಾಫ್ಟ್ವೇರ್ ಟೀಚರ್ ಆಗಲಿ, ಬೇರೆ ಯಾವುದೇ ಕೆಲಸ ಮಾಡಿ, ತಿಂಗಳಿಗೆ 20,000ನೋ 50,000ನೋ ಸಂಬಳ ಬಂದೇ ಬರುತ್ತೆ. ಆದರೆ ಸಿನಿಮಾದವರಿಗೆ ಆ ಗ್ಯಾರಂಟಿ ಇಲ್ಲ. ಎಲ್ಲ ತಿಂಗಳು ಬ್ಯುಸಿ ಇರ್ತೀವಿ ಅಂತ ಹೇಳೋದಿಕ್ಕೂ ಆಗಲ್ಲ. ಕೆಲವೊಮ್ಮೆ ಎಲ್ಲ ರೆಡಿಯಾಗಿ ಬಳಿಕ ಸಿನಿಮಾ ಪೋಸ್ಟ್ಪೋನ್ ಆಗಿಬಿಡುತ್ತೆ. 3-4 ತಿಂಗಳು ಸಿನಿಮಾನೇ ಇರೋದಿಲ್ಲ. ನಾವು ನಮ್ಮನೆಯ ಹೆಣ್ಮಕ್ಳನ್ನ ನೋಡ್ಕೋಬೇಕಾದ್ರೆ 10 ಬಾರಿ ಯೋಚನೆ ಮಾಡ್ತೇವೆ. ಅದೇ ರೀತಿ ಪ್ರತಿಯೊಬ್ಬರು ಯೋಚನೆ ಮಾಡ್ತಾರೆ. ಸದ್ಯಕ್ಕೆ ಮನೆಯಲ್ಲಿ ಹುಡುಗಿ ಬಗ್ಗೆ ಹುಡುಕಾಟ ನಡೀತಾ ಇದೆ. ಅವರೇ ಹುಡುಗಿಯನ್ನ ಹುಡುಕ್ತೀವಿ ಅಂದಿದ್ದಾರೆ. ಹೀಗಾಗಿ ನಾನು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ ಅಂದಿದ್ದಾರೆ. ಆತ್ಮೀಯರೇ, ಉಗ್ರಂ ಮಂಜು ಇನ್ನೂ ಹುಡುಗಿ ಹುಡುಕ್ತಾ ಇದ್ದಾರೆ ಅಂತಾನೆ ಹೇಳ್ತಿದ್ದಾರೆ. ಆದರೆ ವಾರದ ಹಿಂದೆ ಗೌತಮಿ ಹಾಕಿದ್ದ ಪೋಸ್ಟ್ ಹುಡುಗಿ ಕಮಿಂಗ್ ಸೂನ್ ಅಂತ. ಹಾಗಾದ್ರೆ ಮಂಜು ಬಾಳಲ್ಲಿ ಶೀಘ್ರವೇ ಹುಡುಗಿ ಬರ್ತಾಳೆ ಅಂತ. ಮಂಜು ಡೇ ಒನ್ನಿಂದಲೂ ಹುಡುಗಿ ಹುಡುಕ್ತಾ ಇದ್ದಾರೆ ಅಂತ ಹೇಳ್ಕೊಂಡು ಬರ್ತಿದ್ದಾರೆ. ಆದ್ರೆ ಯಾವುದೇ ಗುಟ್ಟು ಬಿಟ್ಟಿಲ್ಲ. ಗೌತಮಿ ಹೇಳಿರೋ ಪ್ರಕಾರ ಹುಡುಗಿ ನೋಡೋ ಶಾಸ್ತ್ರವೆಲ್ಲ ಬಹುತೇಕ ಮುಗಿದಿದೆ. ಇನ್ನೇನಿದ್ರು ಅಧಿಕೃತ ಘೋಷಣೆಯೊಂದೇ ಬಾಕಿ. ಬಹುಶಃ ಅದ್ಧೂರಿ ನಿಶ್ಚಿತಾರ್ಥಕ್ಕೆ ಸಮಯ ನೋಡ್ತಿದ್ದಾರೆ ಅನ್ಸುತ್ತೆ. ನೋಡೋಣ, ಊರಿಗೆ ಬಂದವರು ನೀರಿಗೆ ಬಾರದೆ ಇರ್ತಾಳ. ಅದೇ ರೀತಿ ಹುಡುಗಿ ಸೆಟ್ ಆದ್ಮೇಲೆ ಗೊತ್ತಾಗದೇ ಇರುತ್ತಾ? ಅದೇನೇ ಇರಲಿ, ಮಂಜು ಬದಲಾದ ರೀತಿ ಮಾತ್ರ ನಿಜಕ್ಕೂ ಮೆಚ್ಚುವಂತಹದ್ದು. ಆತ್ಮೀಯರೇ, ಗೌತಮಿ ಮತ್ತು ಮಂಜು ಸ್ನೇಹದ ಬಗ್ಗೆ ನಿಮಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.